ದೀರ್ಘಾಯಸ್ತು ಮಕ್ಕಳ ಮೇಲೆ ಕೇಳೆ ರಾಣಿ ಪಣವೇಣಿ.
ಬಾಲ
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಅಂತೆ ನಾನು ಹೋಗುವ ಪೈಣವು ನಿನಗೆ ಯಾತಕ್ಕೆ ಬೇಕು ಸುಂದರಿ?
ನಿನ್ನ ಸತಿಗಳ ಮುಂದೆ ತಿಳಿಸಬೇಕಲ್ಲವೇ?
ಎಷ್ಟ ಮಾತ್ರಕ್ಕೆ ತಿಳಿಸುವುದಲ್ಲ ಸುಂದರಿ.
ಪ್ರಿಯಾ ನಲ್ಲ, ಹಾಗಾದ್ರೆ ಹೇಳುವೆನು ಕೇಳು.
ಪ್ರಿಯೇ ಅಲ್ಲೇ ಅದೇನು ಚೆನ್ನಾಗಿ ಹೇಳು
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ರಮಣ, ಎಲ್ಲಿಗೆ ನಿನ್ನಯ ಪಯಣ? ರತ್ನ ಖಚಿತ ರಥವನೇರಿ ಹೋಗುವುದೆಲ್ಲಿಗೆ ಬರದೆ, ರತ್ನ ಮಣಿಮೆಯ ರಥವನೇರಿ ಹೋಗುವುದೆಲ್ಲಿಗೆ ಬರದೆ, ಕರವ ಮುಗಿವೇನೋ ನಿನಗೆ ತರವೇನೋ, ಕರವ ಮುಗಿವೇನೋ ನಿನಗೆ ತರವೇನೋ, ತಿಳಿಸೋ ನಿನ್ನ ಪಯಣವ. ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ರಮಣ, ಎಲ್ಲಿಗೆ ನಿನ್ನಯ ಪಯಣ?
ಬಾಲ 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 ಬಾಲ. ಏ ಅಣ್ಣ, ಪಟಾಕಿ ಸ್ವಲ್ಪ ದೂರ ಹಚ್ಚಿರಣ, ಪಟಾಕಿ ಇಲ್ಲಿ ಸಿಡ್ತಿದ್ದವು.
ಸುಂದರ,
ಸುಂದರಿ.
ಕರದಲ್ಲಿ ಧನು ಧನವನ್ನು ಹಿಡಿದು ಶೃಂಗಾರ ಭಾರದಿಂದ ನೀನು ಹೋಗೋ ಪಯಣವಿಲ್ಲಿಗೆ ಕಾಂತ ಗುಣವಂತ.
ಹಾಹೇ ಕಾಂತಿ, ರಾಮನ ಮಡದಿಯಾದ ಸೀತೆಯನ್ನು ತಂದು ಅಶೇಕವನ್ನು ರಾಮನ ಮಡದಿಯಾದ ನಿನ್ನ ಅನುಮತಿಯ ತರುವ ನಿನ್ನ ಮನುಷ್ಯನ ಅಭಿಪ್ರಾಯ ಏನು ಸುಂದರಿ ಕಂಬ ಕಂದರಿ?
ಸುಂದರ, ಎಲ್ಲಿಗೆ ಹೊರಟಿರುವೆ?
ಸುಂದರಿ, ಸೀತೆಯನ್ನು ತಂದಿರುವುದು ಸುಂದರಿ.
ಸೀತೆಯನ್ನು ಎಳೆತರಲು ಹೊರಟಿರುವೆಯಾ?
ಹೌದು ಸುಂದರಿ.
ಬೇಡ ಕಾಂತ.
ಅದು ಯಾತಕ್ಕೆ ಬೇಡ ಅಲ್ಲಿ ಅದೇನು ಚೆನ್ನಾಗಿ
ನಲ್ಲ, ಹಾಗಾದ್ರೆ ಹೇಳುವೆನು ಕೇಳು. ನಲ್ಲ, ಸತಿಗಳ ಮಾತಿಗೆ ಬೆಲೆ ಇಲ್ಲವೇ?
ಅಲ್ಲಿ ಇಲ್ಲ ಸುಂದರಿ.
ಯಾರ ಮಾತಿಗೆ ಬೆಲೆ ಕೊಡುವೆ?
ಬೆಲೆ ಕೊಡುವ ಸಮಯದಲ್ಲಿ ಬೆಲೆ ಕೊಡುವನು ಸುಂದರಿ.
ಸುಂದರ, ಹೇಳುವೆನು ಕೇಳು.
ಸುಂದರಿ, ಅದೇನು ಚೆನ್ನಾಗಿ
ಸತಿಯಳ ಮಾತಿಗೆ ಬೆಲೆ ಇಲ್ಲ,
ಬಾಲ
ಎಷ್ಟು ಹೇಳಿದರೆ ಫಲವಿಲ್ಲ, ಸರಿಯಲ್ಲ ಇದು ಒಳಿತಲ್ಲ.
ಆತಕ್ಕೆ ತರವಲ್ಲ ಸುಂದರಿ.
ಪ್ರಿಯ, ಸರಿಯಲ್ಲ ಇದು ಒಳಿತಲ್ಲ.
ನಲ್ಲೇ ಅದು ಯಾತಕ್ಕೆ ಸರಿಯಲ್ಲ ಸುಂದರಿ? ಯಾತಕ್ಕೆ ಸರಿಯಲ್ಲ ಸುಂದರಿ?
ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ. ಸತಿಯಳ ಮಾತನು ಮೀರಿ ನೀನು ಎಳೆಯ ತರುವೆ. ಸತಿಯಳ ಮಾತನು ಮೀರಿ ನೀನು ಸೀತೆ ಎನ್ನು ಎಳೆ ತರುವೆ. ಎಂದು ಹೋದ ಕಾರ್ಯ ಎಂದು ಫಲಿಸಲಾರದು. ಹೋದ ಕಾರ್ಯ ಎಂದು ಫಲಿಸಲಾರದು. ಎನ್ನ ಮಾತನು ಕೇಳ, ಎನ್ನ ಮಾತನು ಕೇಳ ಎನ್ನುವೆನು. ಪ್ರಿಯ, ಈಗಲಾದ್ರೂ ಕೇಳು.
ಹೇಳಿ, ಅದ್ಯಾತಕ್ಕೆ ಸರಿಯಲ್ಲ ಸುಂದರಿ?
ಸುಂದರ, ನಿನ್ನ ಒಳಿತನ್ನು ಬಯಸಿವಳು ನಾನು.
ನಲ್ಲೇ ಎಷ್ಟು ಹೇಳಿದರೆ ನಾನು ಕೇಳುವುದಲ್ಲ ಸುಂದರಿ.
ಕಾಂತ, ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ.
ಕಾಂತೆ,
ಸರಿಯಲ್ಲ, ಒಳಿತಲ್ಲ, ಸರಿಯಲ್ಲ, ಇದು ಒಳಿತಲ್ಲ.
ಅಬಾ ಬಾಬಾ, ಏನ್ ಡ್ಯಾನ್ಸ್ ಅಪ್ಪ ಇದು? ನಾಗಿಣಿ ಡ್ಯಾನ್ಸ್ ಆಗಿದಂಗ ಆತ್ ನೋಡು.
ಕಾಂತ,
ಹೇ ಕಾಂತೆ,
ಸತಿಯನ್ನು ಎಳೆತರಬೇಡವೆಂದು ನಿನಗೆ ಸೆರಗೊಡ್ಡಿ ಬೇಡಿಕೊಳ್ಳುವೆನು. ಕಾಂತ ಮಹಾಗುಣವಂತ.
ಏನೇ ಕಾಂತಿ, ಪರಸ್ತ್ರೀಯರ ಸಂಘ ಭೇಟಿ ಎಂದು ಹೇಳಿವೆಲ್ಲ, ಇಂಥ ಮಾತು ನಾನು ಕೇಳವನಲ್ಲ. ಈತವಲ್ಲ ನಿನ್ನನ್ನು ಕರೆಯಿದಾರು ಸುಮ್ಮನೆಂತ ಬರಕ್ಕೆ ನಡೆಯೇ ಕಾಮಣಿ ಕಾಂತ ಕಾಣಿ.
ಸುಂದರ, ಪ್ರಿಯ, ನಲ್ಲ, ಇಷ್ಟೊಂದು ಕೋಪವೇ?
ಸುಂದರಿ, ಪ್ರಿಯೇ, ನಲ್ಲೇ, ಹೌದು ಸುಂದರಿ.
ಕಾಂತ, ಹೇಳುವೆನು ಕೇಳು.
ಕಾಂತೆ, ಅದೇನು ಚೆನ್ನಾಯ?
ಕೋಪವೇಕೆ ತಾಪವೇಕೆ ಮನವನೈಯುವ ಮಾತೇಕೆ, ಏಕೆ ಸುಮ್ಮನೆ ಕೋಪ ತಾಳೆಯೋ ನಿನ್ನನ ಬಲ್ಲೆನ ನಿನ್ನನ ಬಲ್ಲೆನ.
ಅಕ್ಕ ಬಾನ.
ಸತಿ ಮಾತನು ಮೇರೆ ನೀನ, ಪರ ಸತಿಯಳ ನೆರೆ ತರುವೇನಾ. ಸತಿ ಮಾತನು ಮೇರೆ ನೀನ, ಪರ ಸತಿಯಳ ನೆಲೆ ತರುವೇನಾ. ಓ ಅಂದರೆ ಬೇಡವೋ ಅಂದರೆ ಎನ್ನ ಮಾತು ಕೇಳ ನೀನ, ಹೇಳುವೆನು ನಿನಗೆ ನಾನ, ಅಲ್ಲನೆ ಸುಮ್ಮನೆ ಕೋಪವ ತಾಳೆಯ. ಕೋಪವೇಕೆ ತಾಪವೇಕೆ ಮನವನೈಯುವ ಮಾತೇಕೆ, ಏಕೆ ಸುಮ್ಮನೆ ಕೋಪ ತಾಳೆಯು ನಿನ್ನನ ಬಲ್ಲೆನ ನಿನ್ನನ ಬಲ್ಲೆನ.
ಬಾಲ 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 ಬಾಲ. ಅಬಾ ಬಾಬಾ ಬಾಬಾ, ಏನ್ ಕುಣಿತಾವ ಇದು? ಎದ್ರ ಬದ್ರ ಕುಣಿದ್ ಬಿಟ್ರು ನೋಡಿ.
ಕಾಂತ,
ಕಾಂತೆ,
ಆ ಸೀತೆಯನ್ನು ಎಳೆತಂದರೆ ನಮ್ಮ ಮನೆತನಕ್ಕೆ ಕುಂದು ಬರುವುದು ಪ್ರಿಯ.
ಮುಂದ ಭಕ್ತರ ಚಿಂತೆ ಇಲ್ಲ, ಅವಳನ್ನು ಮಾತ್ರಕ್ಕೆ ಬಿಡುವುದಿಲ್ಲ.
ಆದ್ದರಿಂದ ಆ ಸೀತೆಯನ್ನು ಮಾತ್ರ ಎಷ್ಟು ಮಾತ್ರಕ್ಕೆ ಎಳೆತರಬೇಡ ಕಾಂತ, ಮಹಾಗುಣವಂತ.
ಭಯ ಭೈರಿಯಲೈ ಸಾರದೆ
ಮತ್ತೆ ಅನುಭವದಿ.
ಈ ಲೋಕ ಕಂಠನಾದ ರಾವಣನಿಗೆ ಏಕೋಚತೆವಿಲ್ಲದ ಈ ಹೆಂಗಸು ಬೆಟ್ಟ ಸಿಕ್ಕ ಸುರಗ ಒಬಿರಿನಂತೆ ಒಟ್ಟು ಈ ಸತ್ತಂತೆ.
ಹಾ.
ಈ ಬೆಟ್ಟ ಮುಂಡೆಯ ಮಾತು ನಾನು ಲೆಕ್ಕಿಸಿರುವೆ ಎಲೆ ನಾರಿ. ಕೆಟ್ಟ ಮುಗಿಯಲಾದ ಸೀತೆಯ ಮೇಲೆ ನೀ ಯಾತಕ್ಕಿಷ್ಟು ಆಪಾಕ್ಷ ಎಲೆ ಮಡದಿ?
ಸುಂದರ.
ಅವಳ ಪತಿಯಾದ ರಾಮನು ಎನ್ನ ಉಂಕಟಕವನ್ನು ಮಾಡಿದ್ದಾರೆ. ಅವನ ಹೆಸರೆತ್ತಿದರೆ ಮಹಿಳೆಯ ಎಲ್ಲ ಹೃದಯದೊಳ ಕೋಪಾಗ್ನಿ ಎಂದು ಉರಿಯಳೋದು.
ಅವನ ಕಡೆಯಿಂದ ಕಟ್ಟಪಟ್ಟಿರುವುದು ನನಗೆ ಗೊತ್ತು. ಎನ್ನ ಕರದೋಳ ರಾಮ ಲಕ್ಷ್ಮಣನ್ನು ಸಿಲುಕಿದರೆ ಅವರ ವಂಶಂ ಗೆದ್ದು ಈ ಜಗತ್ತಿನಲ್ಲಿ ರಾವಣಾಸುರನು ಹೌದು ಎಂಬುವಂತೆ ಒಡೆಯುತ್ತೇನೆ ರಾಣಿ ಪಣವೇಣಿ.
ಕಾಂತ, ಅಂತ ಶ್ರೀರಾಮನ ದರ್ಶನವಾಗಬೇಕಾದರೆ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು.
ಕಾಂತೆ, ಅದೇ ನನ್ನ ಮಾತನಾಡಿದ ಸುಂದರಿ.
ಇಲ್ಲ ನಲ್ಲ ಹೇಳುವೆನು ಕೇಳು.
ಕಾಂತೆ, ನಲ್ಲೇ ಅದೇನು ಚೆನ್ನಾಗಿ ಹೇಳು.
ಒಲವಿನ ಚೆಲುವ ತಣಿಸುವ ಮನವ ಬಾಬಾರ ಜೊತೆಗಾರ, ಬಾಬಾರ ಜೊತೆಗಾರ, ಒಲೆದೆ ನಿನ್ನ ಬಿಡೆನ ಚಿನ್ನ, ನಿನ್ನ ನೆಂದೆಂದಿಗ ಬಿಡೆನ ಎಂದೆಂದಿಗ, ನಿನ್ನ ನೆಂದೆಂದಿಗ ಬಿಡೆನ ಎಂದೆಂದಿಗ, ಒಲವಿನ ಚೆಲುವ ಮನವ ಬಾಬಾರ ಜೊತೆಗಾರ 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 ಜೊತೆಗಾರ. ಶ್ರೀರಾಮ ಶ್ರೀರಾಮ ದರ್ಶನ ಪಡೆಯಬೇಕೆಂದು ಪೂರ್ವದ ಜನ್ಮವೇ ಫಲವು. ಎನ್ನಯ ಮಾತು ಕೇಳೋ ನೀನು, ಎನ್ನಯ ಮಾತು ಕೇಳೋ ನೀನು, ಹೇಳುವೆ ನಿನಗಿನ್ನು ನಾನು. ಕಾಂತ,
ಏ ಕಾಂತೆ,
ಸೀತಾ ಮಾತೆ ಗಂಡನಾದ ಶ್ರೀರಾಮಚಂದ್ರನನ್ನು ದರ್ಶನ ಪಡೆಯಬೇಕಾದರೆ ಪೂರ್ವ ಜನ್ಮದವು ಪುಣ್ಯ ಮಾಡಿರಬೇಕು.
ಆದರೆ ನನಗೆ ಬೇಕಾಯುವುದಲ್ಲ ಸುಂದರಿ.
ಕಾಂತ, ಆ ಸೀತಾ ಮಾತೆಯನ್ನು ಅವನಿಗೆ ಒಪ್ಪಿಸಿ ಅವನ ಚರಣಕ್ಕೆ ನಮಸ್ಕಾರವನ್ನು ಮಾಡಿದ ಕಾಂತ ಗುಣವಂತ.
ಕಾಂತೆ, ಏನೇ ನಿರಜಾಕ್ಷಿಯೇ, ತಾಯಿಯ ಕೊಂದ ಮಾಯಾ ಕಾರಣ ಸುದ್ದಿ ಎನ್ನ ಮುಂದೆ ಭಯಬಾರದೆಂದು ಹೇಳುವುದಕ್ಕೆ ಬರುವೆಯಾ? ಏನೇ ಉತ್ಸಳೆ, ಹೆಚ್ಚೆಯ ಮಾತನಾಡಬೇಡ, ಬಂದ ದಾರಿಯನ್ನಿಡದಮ್ಮ ಅರಮನೆಯಿಂದ ನಡೆ ನಡೆ ಮಡದ ಸುರಮಣಿ ಭೀಮಣಿ.
ಅಲ್ಲ ಕಾಂತ,
ಕಾಂತೆ,
ನಾನು ಎಷ್ಟು ಹೇಳಿದ್ರು ನೀನು ಒಂದು ಹಠವನ್ನು ಹಿಡಿದಿರುವೆಯ.
ಹೌದ ಸುಂದರಿ?
ಬೇಡ ಪ್ರಿಯ,
ಏ ಪ್ರಿಯರೇ,
ಪರಸತಿಗಳನ್ನು ಮುಟ್ಟುವುದು ನಿನಗೆ ತರವಲ್ಲ.
ಅದು ಯಾತಕ್ಕೆ ತರವಲ್ಲ ಸುಂದರಿ?
ಪರಸತಿಗಳನ್ನು ಮುಟ್ಟಿದ ತಕ್ಷಣವೇ ನಮ್ಮ ವಂಶವೆಲ್ಲ ಹಾಳಾಗಿ ಹೋಗುವುದಲ್ಲ.
ಆರ ಓಲದ ಸಿಂದರಿಯಲ್ಲ, ಅವಳನ್ನು ಮಾತ್ರಕ್ಕೆ ಬಿಡುವುದಲ್ಲ.
ಕಾಂತ, ಇಷ್ಟೊಂದು ಆಟ ನಿನಗೆ ಒಳ್ಳೆಯದಲ್ಲ.
ಕಾಂತೆ, ಅದು ಯಾಕೆ ಏನನ್ನ ಮಾತನಾಡಿ ಸುಂದರಿ?
ಯಾ
ಅಲ್ಲಿ ಹೇಳು, ಚೆನ್ನಾಗಿ ಹೇಳು.
ಹೇಳುವನು ಕೇಳು. ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುಧಯ, ಆ ಸ್ವರ್ಗ ಸುಧಯ ಸವಿದಂತೆ ಮನಕ್ಕೆ ಹರುಷ.
ಅಲ್ಲಿ
ಆಮೇಲೆ ಏನಾಗೋದು ಗೊತ್ತೇ?
ಹೌದು ಸುಂದರಿ.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುಧಯ, ಆ ಸ್ವರ್ಗ ಸುಧಯ ಸವಿದಂತೆ ಮನಕ್ಕೆ. ಓ ರಸಿಕ ಬೇಗ ಬಾರ ಮನದಾಟ ತಂದಿರ. ಓ ರಸಿಕ ಬೇಗ ಬಾರ ಮನದಾಟ ತಂದಿರ. ಕಾಡಲ್ಲಿ ಮೈ ಬಳಸುತ್ತ ಸುಖ ಸಂತೋಷ ನೀ ಕಾಣುವ. ಕಾಡಲ್ಲಿ ಮೈ ಬಳಸುತ್ತ ಸುಖ ಸಂತೋಷ ನೀ ಕಾಣುವ. ಪ್ರಿಯ, ಈಗಲಾದ್ರೂ ನನ್ನ ಮಾತು ಕೇಳು.
ಮಾತರಕ್ಕೆ ಕೇಳುವುದಲ್ಲ ಸುಂದರಿ.
ನನ್ನ ಮಾತು ಕೇಳುವುದಿಲ್ಲವೇ?
ಹೌದು ಸುಂದರಿ.
ನನ್ನ ಮಾತು ಕೇಳಿದರೆ ಹೇಗಾಗುವುದು ಗೊತ್ತೇ?
ಅದು ಹೇಗ ಏನಾಗುವುದು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು.
ಕಾಂತ,
ಅಂತೆ
ಈ ಈ ಸತಿಗಳ ನುಡಿಯನ್ನು ಧಿಕ್ಕಾರ ಮಾಡಬೇಡ ನಲ್ಲ.
ಶ್ರೀರಾಮಚಂದ್ರ ಬರ್ಬೇಕು.
ಅಲ್ಲಿ
ಅದು ಯಾತಕ್ಕಂದರೆ ಶ್ರೀರಾಮಚಂದ್ರ ಅಂದರೆ ಸಾಮಾನ್ಯದವನೆಂದು ತಿಳಿಯಬೇಡ.
ಅದು ಯಾತಕ್ಕೆ? ನಾನೇನು ಸಾಮಾನ್ಯದವನನ್ನು ತಿಳಿಯುವುದು ಕಂಡಿದೆಯಾ ಸುಂದರಿ?
ಆತನು ಮಹಾಮಹಿಮ ಪುರುಷನು. ಅಂಥವರ ಸತಿಯನ್ನು ಎಳೆದುಕೊಂಡು ಬರುವುದು ನಿನಗೆ ನ್ಯಾಯವಲ್ಲ.
ಬಳಿ ಬಳಿರಿಯಲೈ ಸಾರಥಿ,
ಗೋಮತಿ
ಇಲ್ಲದ ನುಡಿ ನೆಟ್ಟುಗಳನ್ನು ಹೇಳುವ ಈ ನೆಲ್ಲೆಯನ್ನು ಆಚೆಗೆ ದೊಪ್ಪುವಂತನಾಗು.
ಕಾಂತ,
ಕೋತಿಯನ್ನು ಬಳಸಿದಾರೆ ಅವರ ಶಿರಂಗಳನ್ನು ಖಂಡಿಸುವಂತಾಗು. ಬಳಿ ಬಳಿರೇ ಅಲೆಲೆಲೆಲೆಲೆ. ಜಾಗೃತಿಯಿಂದ ಅಶೋಕವನ ರಥವನ್ನು ಬಿಡುವಂದನಾಗಲೇ ಸೂತ ಸುಗಲ
ಶ್ರೀರಾಮಚಂದ್ರ.
ಕಾಂತ, ನಿನಗೆ ಜಯಧಾರತಿಯನ್ನು ಮಾಡುವೆನು. ಈ ಪೀಠವನ್ನು ಅಲಂಕರಿಸು. ಮಂಗಳದ ಈ ಸುದಿನ ಮಧುರವಾಗಲೇ, ನಮ್ಮೊಲಮೆ ಈ ಮನೆಯು ನಂದಾದೀಪವಾಗಲೇ. ಅನುರಾಗದ ರಾಗಮಾಲೆ ನಿಮ್ಮದಾಗಲೇ, ಅವಸರದ ಛಾಯೆಗೆಂದು ಕಾಣದಾಗಲೇ, ಶ್ರುತಿ ಒಡನೆ ಲಯದಾಳ ಹೀನವಾಗಲೇ, ಶುಭಗೀತೆಯಾಗಲೇ, ಮಂಗಳದ.
ರಾಮ ರಾಮ.
ಸೈರಾಜ್ ಬಸಾಪುರ ಮಲ್ಲೇಶಪ್ಪ ಅವರು ಈ ಪುಷ್ಪಮಾಲೆಯನ್ನು ರಾವಣ ಪಾತ್ರಕ್ಕೆ ಬಹುಮಾನ ಕೊಡುತ್ತಾರೆ.
ಕಾಂತ, ನಿನಗೆ ಮಂಗಳದ ಆರತಿಯನ್ನು ಮಾಡಿರುವನು.
ಕಾಂತೆ, ಹೌದು ಸುಂದರಿ.
ಕಂಡೆಯ ಕಾಂತ ಗುಣವಂತ.
ನಿನ್ನಿಷ್ಟದಂತೆ ಆಗಲಿ ಸುಂದರಿ.